ಹೇಳಿ ಸರ್.
ಎಲ್ಲ ಸಿನಿಮಾ ಪ್ರಿಯರಿಗೂ ನಮಸ್ಕಾರ. ಆ, ರಾಮನಗರ ಚಿತ್ರ ನನಗೆ ಆ, ನಮ್ಮ ಸ್ನೇಹಿತರಾದ ಪ್ರಭು ಸೂರ್ಯರವರು ಈ ಚಿತ್ರದಲ್ಲಿ ನಾಯಕ ನಟನಾಗಿ ಮಾಡಿದ್ದಾರೆ. ಒಂದು ಸೌಭಾಗ್ಯ ಏನಂತ ಅಂದರೆ, ನನಗೆ ಈ ಸಿನಿಮಾ ರಿಲೀಸಿಗೆ ಮೊದಲೇ pre release preview premiere show ನೋಡುವಂಥ ಅವಕಾಶ ನನಗೆ ಸಿಕ್ತು. ಡಿಸ್ಟ್ರಿಬ್ಯೂಟರ್ ಜೊತೆಗೆ ನಾನು ಕುತ್ಕೊಂಡು ಸಿನಿಮಾವನ್ನು ನೋಡಿದಾಗ ನನಗೆ ಸುಮಾರು ವರ್ಷಗಳ ನಂತರ ಕೌಟುಂಬಿಕ ಹಿನ್ನೆಲೆ ಹೊಂದಿರತಕ್ಕಂಥ ರಾಜ್ಕುಮಾರ್ ಸಿನಿಮಾ ಆಗಿರ್ಬೋದು, ವಿಷ್ಣುವರ್ಧನ್ ಅವ್ರ ಸಿನಿಮಾ ಆಗಿರ್ಬೋದು, ನಮ್ಮ ರಮೇಶ್ ಅರವಿಂದರ್ ಅವ್ರ ಸಿನಿಮಾ ಆಗಿರ್ಬೋದು, ಇವನ್ನೆಲ್ಲ ಒಂದು ಆ, ಸಂಸಾರದ ಸಮೇತ ಹೋಗಿ ಹೆಂಡತಿ ಮಕ್ಕಳು ಎಲ್ಲರೂ ಕುತ್ಕೊಂಡು ನೋಡಿ ಎಂಜಾಯ್ ಮಾಡುವಂಥ ಒಂದು ಫೀಲ್ ನನಗೆ ಆ ಸಿನಿಮಾನ ಕೊಡ್ತು. ಯಾಕೆಂದ್ರೆ ನಾನು ಮೂಲತಃ ಸಿನಿಮಾಗಳನ್ನ ನೋಡಿ ವಿಮರ್ಶೆ ಮಾಡುವಂಥದ್ದು ಜಾಸ್ತಿ. ಇದನ್ನು ನಾನು ವಿಮರ್ಶೆ ಮಾಡಲೇಬೇಕು ಅನ್ನೋ ಉದ್ದೇಶಕ್ಕೆ ನಾನು ಇಲ್ಲ ನಿಮ್ಮ ಪ್ರಿವ್ಯೂನ ನೋಡಲಿಕ್ಕೆ ನಾನು ಬರ್ತೀನಿ ಅಂತ ಹೇಳಿದೆ. ಅವರು ಇಲ್ಲ ನೀವು ತುಂಬ ವಿಮರ್ಶೆ ಮಾಡ್ತೀರಿ ಅಂತ ಹೇಳಿದ್ರು. ಇಲ್ಲ ನಾನು ಮಾಡಲೇಬೇಕು ಅಂತೇಳಿ ಹೋಗಿ ನೋಡಿದಾಗ ನನಗೆ ಆಶ್ಚರ್ಯ ಆದದ್ದು ಅಂತಂದರೆ, ಮೊದಲನೇ ಸಿನಿಮಾದಲ್ಲಿ ಇವರು ಈ ಈ ಸಿನಿಮಾ ನಿಜವಾಗ್ಲೂ ಇವ್ರದ್ದು ಮೊದಲನೇ ಸಿನಿಮಾನ ಅನ್ನೋ ಲೆಕ್ಕಕ್ಕೆ ಅವರು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಜೊತೆಗೆ ಫೈಟ್ಸ್ ಅಂತೂ ಆ ಫೈಟ್ ಸೀನ್ಗಳಲ್ಲಂತೂ ಬಹಳ ಅದ್ಭುತವಾಗಿ ತುಂಬ ಚೆನ್ನಾಗಿ ಫೈಟ್ಸ್ನ ಎಷ್ಟು ಬ್ರಿಸ್ಕಾಗಿ ಫೈಟ್ನ ಮಾಡಿದ್ದಾರೆ ಅಂತ ಅಂದರೆ, ಯಾವುದೇ ತರಹದ ಡೂಪನ್ನ ಬಳಸ್ಕೊಳ್ದಲ್ಲೇ ಅವರೇನೇ ಫೈಟ್ಸ್ನ ಮಾಡಿದ್ದಾರೆ. ಜೊತೆಗೆ ಸಾಂಗ್, ಮೂರು ಸಾಂಗ್ ಇದೆ ಸಿನಿಮಾದಲ್ಲಿ. ನನಗೆ ಮೂರು ಸಾಂಗ್, ಆ ಪ್ಯಾಥೋ ಸಾಂಗೂ ಇಷ್ಟ ಆಯಿತು, ಎರಡು ಲವ್ ಸಾಂಗು ಭಾಳ ಇಷ್ಟ ಆಯಿತು. ಈ ಕೌಟುಂಬಿಕ ಹಿನ್ನೆಲೆ ಅಂತಂದರೆ, ಈ ರೈತರ ಮಕ್ಕಳು ಏನೇ ಓದಿರಲಿ, ಅವನು ಮನೆಯಲ್ಲಿ ಟ್ರ್ಯಾಕ್ಟರ್ ಇರುತ್ತೆ, ಹೊಲ ಉಳಕ್ಕೆ ಏನೇನು ಬೇಕೋ ಎಲ್ಲ ಮಷಿನರೀಸ್ ಇರುತ್ತೆ. ಆಮೇಲೆ ತೋಟದಲ್ಲಿ ಒಂದು ತೋಟದ ಮನೆ ಒಂದಿರುತ್ತೆ, ಊರಲ್ಲಿ ಒಂದು ಮನೆ ಇರುತ್ತೆ, ತುಂಬ ಆಸ್ತಿವಂತನಾಗಿರ್ತಾನೆ. ಹೆಣ್ಣು ಕೇಳಕ್ಕೆ ಹೋದಾಗ ಹುಡುಗ ಬೆಂಗಳೂರಲ್ಲಿದ್ದಾನ ಅಂತ ಕೇಳ್ತಾರೆ. ಇಂಥ ಪರಿಸ್ಥಿತಿನಲ್ಲಿ ಆ ನಾಯಕ ನಟ ಅನುಭವಿಸುವಂಥ ವೇದನೆಗಳೇನು, ಕೊನೆಗೆ ಅವನು ನಿಜವಾಗೂ ರೈತನಾಗಿ ಸಿನಿಮಾದಲ್ಲಿ ಗೆಲ್ತಾನ ಅಂತ ಅನ್ನೋ ಒಂದು ಹಿನ್ನೆಲೆ ಇದೆ ಸಿನಿಮಾದಲ್ಲಿ. ತುಂಬ ಚೆನ್ನಾಗಿದೆ ಸಿನಿಮಾ. ನನಗೆ ಆ ವಿಮರ್ಶೆ ಮಾಡೋ ಉದ್ದೇಶದಲ್ಲಿ ಹೋದವನಿಗೆ ಸಿನಿಮಾ ನೋಡ್ತಾ ನೋಡ್ತಾ ಒಂದೆರಡು ಕಡೆ ನನಗೆ ಕಣ್ಣು ತೇವ ಆಯಿತು ನಿಜವಾಗೂ. ನಾನು ಸ್ನೇಹಿತನ ಸಿನಿಮಾ ಅಂತ ಹೇಳ್ತಾ ಇಲ್ಲ, ಕನ್ನಡಕ್ಕೆ ಬಹಳ ದಿನಗಳ ನಂತರ ಒಂದು ಕೌಟುಂಬಿಕ ಚಿತ್ರ, ಎಲ್ಲರೂ ಯಾವುದೇ ಮುಜುಗರ ಇಲ್ಲದೆ ನೀವು ಕೊಟ್ಟಂತ ದುಡ್ಡಿಗೆ ಪೈಸಾ ವಸೂಲ್ ಆಗುವಂಥ ಒಂದು ಸಿನಿಮಾ ಬಂದಿದೆ. ದಯವಿಟ್ಟು ಎಲ್ಲರೂ ಈ ಚಿತ್ರವನ್ನು ಚಿತ್ರಮಂದಿರಕ್ಕೆ ಬಂದು ನೋಡಿ ಈ ಚಿತ್ರತಂಡವನ್ನು ಹಾರೈಸಬೇಕು ಅಂತೇಳಿ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ.
ಒಂದು ನಿಮಿಷ.
ರಾಮನಗರ ಚಿತ್ ರಾಮನಗರ ಚಿತ್ರತಂಡಕ್ಕೆ ಒಬ್ಬ ರೈತನ ಮಗನಾಗಿ ನಾನು ಆಲ್ the best ಅಂತ ಹೇಳ್ತಾ ಇದ್ದೀನಿ. ಸೊ ಎಲ್ಲ ರೈತ ಬಂಧುಗಳು ನಿಜವಾಗ್ಲೂ ಈ ಸಿನಿಮಾವನ್ನು ನೋಡಿ, ಬೆಂಗಳೂರು ಜೀವನ ಏನು, ನಮ್ಮ ಹಳ್ಳಿ ಜೀವನ ಏನು ಅನ್ನೋದು ನಿಜವಾಗೂ ನಿಮ್ಮ ಕಣ್ಣು ಮುಂದೆ ತೆರಡಿ ತೆರೆದಿಟ್ಟಂಗೆ ಸಿನಿಮಾ ಬಂದಿದೆ. ನೋಡಿ, ಎಲ್ಲರನ್ನು ಹಾರೈಸಿ. All the best Ramanagara.
ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಪ್ರಭು ಸೂರ್ಯ ನಟನೆಯ ರಾಮನಗರ ಸಿನಿಮಾ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು, ಅಂದರೆ ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಈ ಸಿನಿಮಾವನ್ನು ನಾವು ಪೇಯ್ಡ್ ಪ್ರೀಮಿಯರ್ ಶೋನಲ್ಲಿ ನೋಡಿದ್ದೀನಿ. ತುಂಬ ಸಿನಿಮಾ ತುಂಬ ಚೆನ್ನಾಗಿದೆ, ಕತೆ ಸೊಗಸಾಗಿದೆ. ಇನ್ನು ನಿರ್ದೇಶಕರ ಬಗ್ಗೆ ಹೇಳೋ ಅವಶ್ಯಕತೆನಿಲ್ಲ, ಅಂಥ ಒಳ್ಳೆ ನಿರ್ದೇಶಕರವರು ನಮ್ಮ ಸ್ನೇಹಿತರು. ನಿಮ್ಗೆ ಗೊತ್ತಿಲ್ಲ, ನಿರ್ದೇಶಕರು ನಟ ನಟರು ಸಹ ಆಗಿದ್ದಾರೆ. ಸೊ ಅದರಿಂದ ಸಿನಿಮಾವನ್ನು ತುಂಬ ಅದ್ಧೂರಿಯಾಗಿ ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ಕನ್ನಡ ಸಿನಿಮಾಗಳಲ್ಲಿ ಕಂಟೆಂಟ್ ಇಲ್ಲ ಅಂತಕ್ಕಂಥ ಒಂದು ಅಪವಾದ ಇದೆ. ಕಂಟೆಂಟ್ ಇರ್ತಕ್ಕಂಥ ಸಿನಿಮಾಗಳು ಖಂಡಿತ ಓಡ್ತವೆ. ಈ ನಮ್ಮ ಸಿನಿಮಾದಲ್ಲೂ ಸಹ ಕಂಟೆಂಟ್ ತುಂಬ ಚೆನ್ನಾಗಿದೆ. ಸೊ ಮನೆ ಮಂದಿ ಎಲ್ಲ ಕುತ್ಕೊಂಡು ನೋಡ್ತಕ್ಕಂಥ ಸಿನಿಮಾ, ಯಾವುದೇ ಒಂದು ಮುಜುಗರ ಆಗೋದಿಲ್ಲ. ದಯವಿಟ್ಟು ಕುಟುಂಬ ಸಮೇತರಾಗಿ ತಾವುಗಳೆಲ್ಲ ಬಂದು ದುಡ್ಡು ಕೊಟ್ಟು ಸಿನಿಮಾವನ್ನು ಸಿನಿಮಾವನ್ನು ನೋಡಬೇಕು ಅಂತ ನಾನು ಎಲ್ಲರನ್ನು ಬೇಡ್ಕೊಳ್ತೀನಿ. ಸೊ ಸಿನಿಮಾ ತುಂಬ ಚೆನ್ನಾಗಿದೆ, ನೋಡಿ. ನಮ್ಮ ಕನ್ನಡ ಸಿನಿಮಾಗಳು ಬೆಳಿಬೇಕು. ನಾವೆಲ್ಲ ನಾವೆಲ್ಲ ನೋಡಿದ್ರೆ ಬೆಳೆಯೋಕ್ಕೆ ಸಾಧ್ಯ ಅದು. ನಾವೆಲ್ಲ ನೋಡಲಿಲ್ಲ ಅಂದರೆ ಕನ್ನಡ ಸಿನಿಮಾಗಳು ಬೆಳೆಯೋದು ಸಾಧ್ಯ ಇಲ್ಲ. ಸೊ ನೀವೆಲ್ಲ ಬಂದು ನೋಡ್ತೀರಾ ಸಿನಿಮಾನ, ನಮ್ಮ ರಾಮನಗರ ಸಿನಿಮಾವನ್ನು ಗೆಲ್ಲಿಸ್ತೀರಾ ಅಂತಕ್ಕಂಥ ಒಂದು ಸಂತೋಷದಿಂದ ನಾನು ಹೇಳ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ರಾಮನಗರ.